ನಮಸ್ಕಾರ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಷೇರ್ದಾರಿದ್ದಾರೆ. ಇದರಲ್ಲಿ 23,60,975 ರೂಪಾಯಿ ಶೇರ್ ಹಣ ಇದೆ ನಮ್ಮದು. ಅದರಲ್ಲಿ ಕೆಲವರು 500 ರೂಪಾಯಿ ಕೆಳಗಡೆ ಇದ್ದಾರೆ, ಕೆಲವರು 650 ರೂಪಾಯಿ ಇದ್ದಾರೆ. ಅವರೆಲ್ಲ ಮುಂದಿನ ದಿನಗಳಲ್ಲಿ 1,000 ರೂಪಾಯಿ ಕಟ್ಕೊಳ್ಳಿ. 1,000 ರೂಪಾಯಿ ಕಟ್ಕೊಂಡು ವೋಟಿಂಗ್ ಪವರ್ ಬರ್ತಾ. ಈಗ ಏನು ಮಾಡಿದ್ರೆ ಸಂಘ ಬೈಲ ತಿದ್ದುಪಡಿ ಆಗಲ್ಲ, ಪ್ರತಿಯೊಬ್ಬರು 1,000 ರೂಪಾಯಿ ಕಟ್ಟಬೇಕು ಅಂತ. ಅದರಿಂದ ಪ್ರತಿಯೊಬ್ಬರು ಕೂಡ ಉಳಿಕೆ ಹಣ ಏನಿದೆ ಅದನ್ನು ಆದಷ್ಟು ಬೇಗ, ಈಗ ಮುಂದಿನ ವರ್ಷ ಚುನಾವಣೆ ಬರ್ತಾ ಇದೆ, ಅದನ್ನು ಆದಷ್ಟು ಬೇಗ ನೀವು ಕಟ್ಕೊಂಡು ಅದನ್ನು ನೀವು ಸರಿದೂಗಿಸ್ಕೊಳ್ಳಿ ಅದನ್ನಂತ ಹೇಳ್ತಾ, ಹಾಗೂ ಹುಲ್ಲಳ್ಳಿ ನಮ್ಮದು ಚಾಲ್ತಿ ಅಕೌಂಟಲ್ಲಿ 5 ಕೋಟಿ 26 ಲಕ್ಷ ರೂಪಾಯಿ ಇದೆ, 5,26,000. ಹಾಗೂ KCC ಸಾಲ 69 ಜನಕ್ಕೆ, 69 ಜನಕ್ಕೆ. ಇದರಲ್ಲಿ KCC ಚಾಲ್ತಿ ಸಾಲ 44 ಜನ, 31,64,000 ಅಲ್ವಾ? ಹೈನುಗಾರಿಕೆ ಸಾಲ 84 ಜನ ಕೊಟ್ಟಿದೆ, 20,000 ರೂಪಾಯಿ ಅಲ್ವಾ? 22,52,000. ಹಾಗೂ ಈ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಅಂತ ಸಾಲ ಕೊಡ್ತಾ ಇದೀವಿ. ಯಾರು ಇದ್ದರೆ ಅರ್ಜಿ ಕೊಡಿ. ಒಬ್ಬರಿಗೆ 7 ಲಕ್ಷ ರೂಪಾಯಿ ಸಾಲ ಕೊಡ್ತೀವಿ. ಈಗ ಆಲ್ರೆಡಿ ನಾವು 5 ಲಕ್ಷ ಕೊಟ್ಟಿದ್ದೀವಿ, 10 ಲಕ್ಷ ಕೊಟ್ಟಿದ್ದೀವಿ 5 ಸಂಘಗಳಿಗೆ. ಯಾರು ಇದ್ದರೆ, ಯಾವ್ದಾದ್ರು ಸಂಘ ಮಾಡ್ಕೊಂಡಿದ್ರ ನೀವು, ದಯವಿಟ್ಟು ಅರ್ಜಿ ಕೊಡಿ, ಕೊಟ್ಬಿಟ್ಟು ತಕೊಳ್ಳಿ, ಪ್ರತಿ ತಿಂಗಳು ಕಟ್ಕೊಳ್ಳಿ, ಬಡ್ಡಿ ಕಡಿಮೆ ಇದೆ. ಹೆಂಗಸು ಗಂಡಸು ಎಲ್ಲರೂ. ಇಲ್ಲ, ಗಂಡಸುಗಳು ಕೊಡ್ತೀವಿ ನಾವು 7 ಲಕ್ಷ ಕೊಡ್ತೀವಿ ಒಬ್ಬರಿಗೆ.
KCC ಸಾಲ ಕೊಟ್ಟಿರೋರು.
ಇಲ್ಲ ಇಲ್ಲ, ಯಾರು ಗೊತ್ತಾ, ನೀವು ಯಾರ್ಯಾರು ಈಗ RTC ಮೇಲೆ ಸಾಲ ತಗೊಂಡಿರ್ತಾರಲ್ಲ, ಅವರು ಮಾತ್ರ 5 ಲಕ್ಷ ಸಾಲ ಕೊಡೋದು. ಹಾಂ ಹಾಂ, ಅವರು ಕೊಡಕ್ ಬರಲ್ಲ. ಬೇಕಾದ್ರೆ ನೀವು ಸಂಘ ಅಂದಲ್ಲ, ಸಂಘದವ್ರು ಒಂದು 10-20 ಜನ ಅವ್ರ ಬಗ್ಗೆ ಕೊಡ್ತೀವಿ ನಾವು. ಫ್ರೀ ಕೊಡ್ತಾ ಇದೆ ಪ್ರತಿ ವರ್ಷ ಜನವರಿ ಟೈಮ್ ಮಾಡ್ತಾ, ಆ ಟೈಮ್ಗೆ ಎಲ್ಲರೂ ಮಾಡ್ಕೊಂಡು ದಯವಿಟ್ಟು ಅದನ್ನು ಉಪಯೋಗಿಸ್ಕೊಳ್ಳಿ. ಆಮೇಲೆ ಈಗ ಅಷ್ಟು 100 ಜನ ಏನಪ್ಪ ಫ್ರೀ SC ST share ಮಾಡ್ತಾರೆ.
4 ಜನ ಅವರಂತ 500 ಕೆಳಗೆ ಇರೋಂಥ ಜನ, 500 ರೂಪಾಯಿ ಸೇರಿದ್ರೆ ಕಮ್ಮಿ ಇರೋರು 714 ಜನ ಅದ. ಅದರಲ್ಲಿ 22,08,698 ರೂಪಾಯಿ ದುಡ್ಡದ. 500 ಕೆಳಪಟ್ಟಿರೋರು, 500 ರೂಪಾಯಿ ಮೇಲ್ಪಟ್ಟವರು 998 ಜನಕ್ಕೆ 74,273 ರೂಪಾಯಿ ದುಡ್ಡದ ಸೇರೋಣ. 500 ಕೆಳಗಿರೋರು, 500 ಮೇಲೆ ಇರೋರು ಇಷ್ಟವರ. ಒಟ್ಟು 2023-25 ಒಟ್ಟು ಲಾಭ 23,372 ರೂಪಾಯಿ ಅದ. ಒಟ್ಟು ಟೋಟಲ್ ಎರಡು ಸೇರಿ 23ಕ್ಕೆ ಒಟ್ಟು ನಷ್ಟ 9,53,703 ರೂಪಾಯಿ ಬಂದದ. ಒಟ್ಟಿಗೆ 10,17,503 ರೂಪಾಯಿ ನಮ್ಮ ಸಂಘ ಲಾಭ ಇರೋದ್ರಿಂದಾಗಿ ಒಟ್ಟಿಗೆ 48 ಲಕ್ಷ ಇದ್ದಂಥ ಸಾಲ 48 ಲಕ್ಷ 40 ಲಕ್ಷ ಇತ್ತು. ಈಗ 48,17,000, 3 ಲಕ್ಷ ಸಾಲ ಕಮ್ಮಿ ಆಗದ. ಯಾಕಂದ್ರೆ ಸುಸಿದಾರ ಕಟ್ದೇ ಇರೋದ್ರಿಂದ, ರುದ್ರನ ಸಾಲ ಇರೋದ್ರಿಂದ, ವೀರಭದ್ರ ಸಾಲ ಇರೋದ್ರಿಂದ ಈ ಸಾಲ ಏರ್ ಬರ್ತಾ ನಾವೇನೇ ಸಹಕಾರ ಸಂಘ ಸಂಪಾದನೆ ಮಾಡಿದ್ವಿ, ಆ ಬಡ್ಡಿ ಅವ್ರು ಹಾಕತ್ತಾರೆ.